ಯಜಮಾನ ಯಜಮಾನ. ಹ್ಞೂ ಹಾ. 10ನೇ ಕಲಿ ಹತ್. ಹಾ ಹಾ ಸೊಕರ ಆತ್ರಿ. 10ನೇ ಕಲಿಪ, ನೌಕರಿ ಹಚ್ಕೋಂತೆ, ನೌಕರಿ ಮಾಡೋಂತೆ ಅಂತಾರ. 10ನೇ ಅಲ್ಲ, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮುಗಿಸಿದ್ರು ಬಾಂಡೆ ತಿಕ್ಕು ತೆಪ್ಪಿಲ್ಲ.
ಪಾ ಪಟ್ ಪಟ್ ತೊಳಿಯು ಮಾರಾಯ, ಪ್ಲೇಟ್ ಇಲ್ಲ ಇಲ್ಲಿ.
ಹಾ ಹಾ, ತಂದ್ ತಡಿ ಹೋ ಮರ್ಯ. ನಾ ಏನ್ ಇಲ್ಲಿ ಏನ್ ಮುಕ್ಕೊಂಡೇನಂತ ಮಾಡಾಕತ್ತೀನ?
ಯಾರಿಗೆ ಗೊತ್ತ?
ಇಲ್ಲಿ ಬಾಂಡೆ ತೊಳ್ಯಾತನ ಕಾಣಕತ್ತೈತಿ ಇಲ್ಲೋ? ಅಲ್ಲ, ಮಾಲಕ್ ಮಾಲಕ್ ಅಂದಂಗ ಬಾಳ ತಲಿ ಮೇಲೆ ಏರಾಕತ್ತಿ ಅಲ್ಲ.
ಪಟ್ ಪಟ್ ಮಾಡು ಮಾರಾಯ. ನಿಂಗೆ ಅಸಲ್ ತಗೊಂಡೆ ನೋಡಪ್ಪ. ಒಂದ್ ಲೇಡೀಸ್ಗೆ ತಗೊಂಡ್ ಚಲೋ ಆಗ್ತಿತ್ ನೋಡೆ, ನಿಂಗೆ ಚಲೋ ತಗೊಂಡೆಪ್ಪ. ಪಟ ಪಟ ಮಾಡೋದ್ ಬಿಟ್ಟೆ.
ತಗೋಗ್ರಿ ಹಂಗಾರ, ನಾ ಕೆಲಸ ಮಾಡಾಕ್ ಒಲ್ಲೆ. ಏನ್ ಹೋಲ್ ಬಿಡ ಹೋಲ್ ಬಿಡ ಅಂದಾಗ ನೀವು ಮತ್ತೆ ತಲಿ ಮೇಲೆ ಹತ್ತಾಕತ್ತೀರಲ್ಲ.
ಹುಡ್ಕೊಂಡ್ ಬರೋ ಮಟ್ಟ ತೊಳಿ ಹೋಗ.
ಅಲ್ರಿ ಮಾಲಕ್ರ, ಕೊಡ್ರಿ ಎಗ್ ರೈಸ್ ತಗೊಂಡ್ರು ನೀವು ಪೇಮೆಂಟ್ ದಾಗ ಕಟ್ ಮಾಡ್ತೀರಿ.
ಯಾವ
ಹೋಗ್ಲಿಪ್ಪ ನಮ್ ಹುಡುಗಂತೆ ಒಂದ್ ಇಟ್ರ ರೊಕ್ಕ ತಿನ್ಲಿ ಬಿಡ ಅನ್ನೋಂತ ಮಾತಿಲ್ಲ ನಿಮ್ ಬಾಯಾಗ.
ಏನಂತಿ? ಯಾವಾಗ ಕಟ್ ಮಾಡ್ಕೊಂಡೆ ರೊಕ್ಕ ನಿಂದ? ಏನ್ ಸುಳ್ಳು ಮಾತಾಡ್ತೀವಿ?
ಅಲ್ರಿ ಮಾಲಕ್ರ, ನಿನ್ನೆ 400 ರೂಪಾಯಿ ಕೊಡಂದ್ರ ಏ ಹಾಫ್ ಕಬಾಬ್ ತಗೊಂಡಿಲ್ಲಿ, 8 ಬಾಯ್ಲ್ಡ್ ಎಗ್ ತಗೊಂಡಿ, 3 ಬಜ್ಜಿ ತಗೊಂಡಿ ಅಂತ ಅದ್ರ ಪೇಮೆಂಟ್ ಕಟ್ ಮಾಡ್ಕೊಂಡ್ರಿ.
ಇಲ್ಲ, ಅಲ್ಲಿ ಒಂದ್ ಸಲ ತಿಂದ್ರ ನಡೀತೈತಿ. ನೀ ಹಗಲೇ ನಾ ಚಾಲೂ ಮಾಡಿರ್ತಿಪ್ಪ, ಅದಕ್ಕೆ ಹೇಳುದ. ಒಂದ್ ಎರಡ್ ಸಲ ಕಟ್ ಮಾಡಿರ್ತೀನಿ, ತಿನ್ಬಾರ್ದು. ಹೋಗ್ ಕೆಲಸ ಮಾಡೋಗ ಹೋಗೆ. ಮತ್ತೇನ್ ನೋಡಾಕ್ತಿ? ಏ ಹೋಗ್ಲಿ.
ಮಾಲಕ್ ಈಗಂಕ್ರು ಮಾಡೋದಿಲ್ಲ ಇವಂಗ. ಚಲೋದೊಂದ್ ಯಾವ್ದ್ರ ಮದ್ವಿ ಫಂಕ್ಷನ್ ಆಟ ಹಿಡ್ದ ಅಂದ್ರ ಅವಾಗ ತೋರಿಸ್ತಾನ ಇವಂಗ, ಏನಪ್ಪಾ ನಮ್ಮ ಕಿಮ್ಮತ್ ಏನ ಅಂತ ಹೇಳಿ. ಲೇಡೀಸ್ ತಂದ್ ಹಚ್ಕೋತಾನಂತ. ಲೇಡೀಸ್ ನಿಂದಿರ್ತಿದ್ದಾರಿ ಇವಂಗ ಇಂತ ಗದ್ದಲ್ದಾಗ.
ಮಾಡ್ಕೊಡು, ಎಲ್ಲ ನಿಂತಾರ. ಪಟ್ ಪಟ್ ಮಾಡ್ ಸ್ವಲ್ಪ. ತಗೊಂಡ್ ಬಂದಿಯಪ್ಪ ಪ್ಲೇಟ್?
ತಂದ ನೋಡ್ರಿ.
ಅಲ್ಲಿ ಏನ್ ನೀರ್ ಗೀರಿ ಯಾರಿಗೆ ಏನ್ ಬೇಕು ನೋಡಲ್ಲಿ.
ಎಲ್ಲ ಇಟ್ಟನ್ರಿ. ಓಯ್, ಮಾಲಕನ ಗನ ತಿಂಡಿ ಆಗೈತೆ ಅವನ. ಚಲೋದ್ ಯಾವ್ದಾರ ಡಾಂಬರ್ ಗುಳಿಗೆ ಹಾಕಿ ನಿಗಿರ್ ಹಿಡಿ ಅವನ.
ಮಾಡೋಣ
ಯಾಪರಿ ಯಾಪರಿ ತಲಿ ತಿನ್ನಾಕತ್ತಾನ ಅವನ. ಅಟ್ಟಿ ನೋಡವನು, ಸಿಂಟ್ಯಾಕ್ಸ್ ಆಗೈತಿ ಐತಿ.
ಏ
ಹೋರಿ.
ಏನ ಅನ್ನಕ್ತಿಲ್ಲ, ಕಿವಿ ಅಲ್ಲೇ ಅದಾವ ನಂದು.
ಏ ಇಲ್ರಿ ಮಾಲಕ್ರ, ಇನ್ನೊಂದ್ 2 ಕೆಜಿ ರೈಸ್ ಮಾಡ್ಸೋಣ ಅಂತ ಕೇಳಾಕತ್ತಿದ್ದೆ ರೀ.
ಎಲ್ಲಿ ಎಲ್ಲಿ ಇನ್ನೂ ಐತಿ, ನಡೀತೈತಿ ಇನ್ನೂ ಒಂದ್ ತಾಸು.
ಹಾ ರೀ. ಅಲ್ಲಿ ಇವ್ರ ಮಾಲಕ, ಇವ್ರ ಅಣ್ಣ ಇತ್ತ ಮುಂದೆ ಯಾಕೆ ಇಟ್ಟು ತಿಂಡಿ? ಹಾ.
ಬಾಯಿಗೆ ಐತಿಲ್ಲ.
ಏನ್ ಹೇಳ್ಬೇಕು ನಾನು? ಅವ್ನ್ ಕೇಳ್ತಾನ ನನ್ನ ಮಾತ.
ಅಲ್ಲ ಕೇಳ್ತಾನಲ್ಲ, ಇನ್ನವ್ರ ಅಣ್ಣ ಬಂದ್ ಕೇಳಿ ಓಕೆ ಅನ್ಬೋದಪ್ಪ.
ಹೌದು.
ಇವ್ ಯಾವ ಇವ ಬಂದ್ ನಮ್ನ ಕೇಳಾಕ? ನಮ್ ಬಾಂಡೆ ತೊಳಿತ್ನಾಗ ಬಂದ ಅಣ್ಣ ಅಂದ್ರ ಹೆಂಗ ಮಾಲಕ್ ಅವ ಹೌದಿಲ್ಲ, ನಮ್ ನಾವ್ ಕರ್ದಾನ ನೀವು ಕರ್ದಾನ, ಮತ್ತ ಅವ್ನ ನಾವ್ ಕಿಮ್ಮತ್ ಕೊಡ್ಬೇಕ.
ಇವ್ರವ್ರ ಅಣ್ಣ ಹಾಕನಲ್ಲ. ಅವ್ನ್. ಹೌದು.
ಹೋಲ್ ಬಿಡು, ಆ ದೊಡ್ಡದೈತೆ ಅಂತ ಹೆದರತ್ತಾನೆ. ನಿನ್ನಂಗ ಎದಕ್ಕಿದ್ರ ಬಡದ್ ಬಾಯಾಗ ಹಾಕೊಂಡ್ಬಿಡ್ತಿದ್ನ ಅವನ. ಓ
ಆತ, ಹೊರಗೆ ಹೋಗಿ ಬರ್ತೇನೆ. ಮತ್ತೆ ಗಿರಾಕಿ ಬಂದ್ರೆ ನೋಡ್ಕೊಂಡು.
ಲಘು ಬಾಯ್ ನಡಿ.
ಲಘು ಬರ್ತೇನೆ.
ಮಾಲಕ್ರ ಏನ್ ಪೇಮೆಂಟ್ ದೊಡ್ಡ ಜಾಸ್ತಿ ಮಾಡ್ತೀರಿ ಎಲ್ಲರಿ?
ಏನಾದ? ಹೇ ತಗೋರು, ಇದ ನಡುದು ಭಾಳ ಕಷ್ಟ ಐತಿ ಮತ್ತೆ ಪೇಮೆಂಟ್.
ಅಲ್ರಿ, ಇತ್ತಾಗ ಎಗ್ರೆಸ್ ತಿರ್ವಾಕ್ನು ಹಚ್ತೀರಿ, ಅತ್ತ ಕುಷ್ಕ್ಯಾನು ಮಾಡಕ್ ಹಚ್ತೀರಿ, ಇತ್ತ ಬಂಡೆ ತೊಳ್ಯಾಕ್ನು ಹಚ್ತೀರಿ, ಇತ್ತ ಉಳ್ಳಾಗಡ್ಡಿ ಹಚ್ಚಾಕ್ನು ಚಾಲೂ ಮಾಡ್ತೀರಿ.
ನೀ ಒಬ್ಬನ ಮಾಡತ್ತೇನೆ? ಎಲ್ಲಾರು ಮಾಡತ್ತಲ್ಲ.
ಏನ್ ಎಲ್ಲಾರು ಮಾಡ್ತೀರಿ? ನಾನು ಇಬ್ರು ಬಡ್ದಾರ ಸಾಯ್ಬೇಕ್ರಿ, ರೊಕ್ಕ ನೀವ್ ಆರಾಮ್ ತಗೊಂಡ್ ಹೋಕ್ಕಿರಿ.
ಹೌದು ಹೌದು, ಅದ ಖರ್ಚು ಇರಂಗಿಲ್ಲ.
ಎಗ್ ರೈಸ್ ಕಬಾಬ್ ತಿಂತೀಯೋ ಕುಷ್ಕ ತಿಂತೀಯೋ ಹೆಂಗ? ಎಗ್ ರೈಸ್ ಅಣ್ಣ, ಕ್ವಾರ್ಟರ್ ಎಗ್ ರೈಸ್ ಕೊಡ್ನ, ಒಂದ್ ಪ್ಲೇಟ್ ಕೊಡ್ನ, ಎರಡು ಚಮಚ ಕೊಡ್ನ.
ಹಾ
ಏ ಏನೇನ್ ಬಂದಿಲ್ಲಿ? ಕ್ವಾರ್ಟರ್ ಸಿಗಂಗಿಲ್ಲ ಇಲ್ಲಿ, ಹಾಫ್ ತಗೋ.
ನಾವ್ ಹೇಳತ್ತೇನ್ರಿ, ನೀವು ಮಾಲಕರು ಅವ್ರ ಮಾಲಕರು.
ಅಲ್ರಿ, ಏನ್ ಹೇಳಾಕತ್ತ ಕೇಳ್ತಿಲ್ಲ ನಿಮಗ? ಕ್ವಾರ್ಟರ್ ಎಗ್ರೆಸ್ ಅಂತ ಒಂದ್ ಪ್ಲೇಟ್ ಅಂತ ಒಂದ್ ಚಮಚ ಅಂತ, ಒಂದ್ ಕ್ವಾರ್ಟರ್ದಾಗ ಇಬ್ರು ಬೈಟ ಹೊಡ್ಯಾರ ಅಂತ.
ಏ ಹಾಫ್ ಬೇಕಂದ್ರೆ ತಗೋ, ಅದ್ರೊಳಗೆ ಬೈಟೂನು ಮಾಡ್ಕೋ, ಇಲ್ಲ 10 ಮಂದಿಗೆ ಹಚ್ಕೋ.
ಬಡ್ಸಿ ಮಗ ಮಾಲಕ್ ಬಂದಾಗಿಂದ ಕಸ್ಟಮರ್ ಅನ್ನೋದೆಲ್ಲ ತುಣಿ ಸಾತ್ ಬಿಟ್ಟಾನ. ನನ್ನ ಮಖ ನೋಡಿ ಬರ್ತಾರ.
ಅಣ್ಣ ಕೊಟ್ಟು ಬಿಣ್ಣ.
ಏ ಏನ್ ಬೇಕ್ಲಿ ನಿಂಗೆ?
20 ರೂಪಾಯಿ.
ಅದ ಕ್ವಾರ್ಟರ್ ರೈಸ್ ಒಂದ್ ಪ್ಲೇಟ್ ಎರಡು ಚಮಚ ಕೊಡ್ರಿ.
ಹಾ ಏ ಮಾಲಕ್ರ, ನಮ್ ಕಾಯಂ ಕಸ್ಟಮರ್ ರೀ ಅವ್ರ.
ಕ್ವಾರ್ಟರ್ ಸಿಗಂಗಿಲ್ಲ. ಏ ಅವ ಯಾರು ಗೊತ್ತಿಲ್ಲ ನಿಂಗೆ?
ಯಾರ ನಿಮ್ ಮನೆ ಕಡೆ ಇರ್ಬೇಕ್ರಿ?
ನಾ ಮನೆಯವ ಅವ.
ಹಾ
ಅವ ಏನ್ ಉಳಾಡ್ ಕೆಲಸ ಮಾಡೋದು ನಿಂಗೆ ಗೊತ್ತೇನೆ?
ಏನ್ ಗೊತ್ತಿಲ್ರಿಪ್ಪ,
ಅದಕ್ಕೆ ಹೇಳುದು.
ಹೇಳ್ರಿ ಏನಾತ?
ಅವ ಏನ್ ಮಾಡ್ಯಾರ? ಆಜು ಬಾಜು ಏನ್ ಅಡ್ಡಾಡೋದು ನೋಡ.
ಯಾವ ನಾಯಿಗೊಡ್ರಿ?
ಹುಡುಗರೇ ಅವಂದೇ.
ಹಾ ಅವನು
ಹಾ,
ಏನ್ ಗೊತ್ತಾಗತ್ತಿಲ್ಲ ನನಗಿದು ಏನಂತ ಹೇಳಿ.
ಅವನ್ ನೋಡಾಕ ಚೋಟ ಅದಾನವ, ಸ್ವಲ್ಪ ದೊಡ್ಡದ.
ಓ ಹಂಗ 20 ರೂಪಾಯಿ ರೀ ಎಗ್ರೆಸ್.
ಹಾ
ಹಾ ಹಾಫ್ ರೈಸ್ ರೀ. ನನಗ್ ಗೊತ್ತಿಲ್ರಿ ಮಾಲಕ್ರ.
ಮತ್ತೆ ಎಲ್ಲ ಕೇಳ್ಬೇಕ್ ನೀ.
ಇಂದ ರೇಟ್ ತಿಂಡಿ ಐತಿ ನೋಡುನ್ ತಗೋಲೆ, ಕೊಟ್ಟ ಬಿಡ ಹಾಫ್ ರೈಸ್.
ಕೊಡ್ದೇನಂತ ತಗೋ.
ಅಂದಂಗ ನಿನ್ ಮದ್ವೆ ಆಗೈತೇನೆ?
ನಿಂಗೆ ಯಾಕ್ ಬೇಕದ?
ಇಲ್ಲ ಕೇಳಿದೆ ಕೇಳಿದೆ.
ಹಾ ಆಗೇತಿ,
ಮನೆಯಲ್ಲೈತಿ.
ನಿನಗೆ ಯಾಕೆ ಬೇಕ್ರಿಪ್ಪ? ಕ್ವಾರ್ಟರ್ ರೈಸ್ ಕೊಡ್ತೇನೆ ತಗೋ ಇಡಿ
ಹಾ
ಮಾಲಕ್ರ.
ಹೆಂಗ್ ಮಾಡಿದ ಪ್ಲಾನ್? ಬಂದ ಅಲ್ಲೋ ಬಾಡ್ಯಾನ್ ಮಗ ದಾರಿಗೆ ಹಗುರ್ತದ ನಂಗ.
ಈಗ ಗೊತ್ತಾತಿಲ್ಲ.
ಊರು ಹೌದ್ರಿ ಮಾಲಕ್ರ, ಗೊತ್ತ ತಗೋರಿ
ಇನ್ನೊಂದ್ ಚಮಚ ಕೊಡು.
ಕೊಡಪ್ಪ ಕೊಡ. ಊಟ ಇಟ್ಟಿದ್ದು ಗೊತ್ತಾತಿಲ್ಲ
ಏ
ತಗೋ.
ಹೆಂಗಿಟ್ಟ.
ಪ್ಲೇಟ್ ತುಂಬಾ, ಒಂದ್ ಪ್ಲೇಟ್ ತುಂಬಾ ಅರ್ಧ ಅರ್ಧ ಮಾಡೋಣ.
ಅಲ್ರಿ ಮಾಲಕ್ರ, ನಿಮ್ ಬುಡುಕದ ಏನ್ರ ಕೈ ಹಾಕಿದ್ದನ?
ಏ ಯಾಕೆ ಹೆಂಗೈತಿ ಮನ್ಯಾಗ?
ಮೇಲ್ ತೋರಿಪ್ಪ.
ಅಲ್ಲಿ ಆಜು ಬಾಜು ಮನ್ಯಾಗ ಹೊಕ್ಕಂದಿದ್ದಾವ, ಅದ ನೋಡಿದೆ.
ಹಾ ನೋಡಿರ ನೀವ? ಓಕೆ, ನಿಮ್ ಬುಡುಕದ ಏನ್ ಕೈ ಹಾಕಿಲ್ಲ?
ಮತ್
ಹಾ, ಅಂದ್ರ ನಿಮ್ ಮನ್ಯಾಗ ಇರ್ತಾನ, ಆಜು ಬಾಜು ಮನ್ಯಾನವ್ರಿಗದ.
ನಾ ಹೇಳಿದ ತಪ್ಪು ಮಾಡಿದ್ದೆ ನಿಂಗೆ.
ಓಕೆ ಓಕೆ, ಇಲ್ಲಿ ತೋರಿ.
ಏಟಾತಪ್ಪ?
ಹಾ, ಕ್ವಾರ್ಟರ್ ರೈಸ್ ತಗೊಂಡೆ 15 ರೂಪಾಯಿ ಕೊಡ.
ಏಟಾತ? 100 ರೂಪಾಯಿ. ಕರೆ ಹೇಳು, ನಿಮ್ಮ ಮನೆಯಲ್ಲಿ ಐತಿ?
ನಿನಗೆ ಯಾಕೆ ಬೇಕು?
ನಾನ್ ನೋಡ್ಕೊಂತೀನಿ ಏನ?
ಬಾ ಇಲ್ಲಿ ಹೇಳ್ತೇನಂತ, ಬಾ ಬರ್ರಿ, ಬಾ ಬಾ ಹೇಳ್ತೇನ್ ಬಾ ಬಾ. ಊರ್ ಬೇಕಾ? ಊರ್ ಬೇಕಾ? ಊರ್ ಬೇಕಾ? ಊರ್ ಬೇಕಾ? ಮಡ್ಸಿ ಮಕ್ಕಳ್ರಿ, ಕಾಣ್ರಿ ನನ್ನ ಮುಂದೆ ನೀವು. ಕರೆಕ್ಟ್ ಮಾಡಿದ ನೋಡ ಅವ್ರಿಗೆ.
ಏನಾತ?
ನೀನ್ ಊರ್ ಯಾವ್ರ ಅಂತ ಕೇಳಕತ್ತಾರ.
ಇನ್ನೊಂದ್ ಯಾರು ಹೊಡಿಬೇಕಿಲ್ಲ?
ನೀ ನಡಿ, ದೊಡ್ಡ ಆಳಿದ್ರೆ ಎದಕ್ ಉಪಯೋಗ ಇಲ್ಲ.
ನಿಂಗ
ಸರಿ ಮಾಲಕ್ರ,
ಆಗಲೇ ಏನ್ ಹೇಳಿದ್ದೆ, ಅವ್ರ ಹುಡುಗರು ಹೆಂಗ ಅದಾರಂತ.
ಗೊತ್ತೈತ್ ನಡ್ರಿ.
ಬಾ.
ಚಲೋ ಮಾಡ್ತಾನೆ ರೈಸ್.
ಮಾಲಕ್ರ ನೀವ್ ಇಲ್ಲ ಅಂದ್ರ ಅವ್ನಿ ನಾನು ಹೇಳ್ತೀನ್ರಿ ಮತ್ತೆ.
ಏ ಮಾರ,
ಓರಿ ಅಣ್ಣ ಬರ್ರಿ.
ರೈಸ್ ಐತಿ?
ರೈಸ್ ಐತಲ್ರಿ?
ಐತಿ.
ಹಾ ರೀ.
ಚಿಕನ್?
ಚಿಕನ್ ಕಬಾಬ್ ಖಾಲಿ ಆಗೈತ್ರಿ.
ಎದಕ್ಕೆ ಇಡ್ತೀರಿ ಅಂಗಡಿ ಚಿಕನ್ ಇಲ್ಲ ಅಂದ್ರೆ?
ಇಲ್ಲಿ ಸಿಂಟ್ಯಾಕ್ಸ್ ಮುಂದತ್ ನೋಡ್ರಿ, ಅದ್ ಹೇಳ್ರಿ ಅವ್ರಿಗೆ.
ಎದಕ್ಕೆ ಇಡ್ತೀರಿ ಅಂಗಡಿ? ಏನು ಮಾರ, ಯಾವಾಗ ಬರ್ತೀವಿ, ಚಿಕನ ಖಾಲಿ ಆಗೈತಿ, ಚಿಕನ ಖಾಲಿ ಆಗೈತಿ ಅನ್ನತ್ತೀರಪ್ಪ. ನೀನ ತಿಂದು ಕುಂದ್ರ ನಮ್ಮ ಹೊಟ್ಟೆ ನೋಡು ಯಾ ನಮೂನೆ ಆಗತ್ತಿತ್ತದ. ಏನಾತು?
ದಿನ ಒಂದಕ್ಕೂ ರೀ ಬರ್ತಾನ, ಎರಡೆರಡು ಪೀಸ್ ಎರಡೆರಡು ಪೀಸ್ ಹಾಕೋತಾನ ತಾಸಿಗೊಮ್ಮೆ ಹಾಕೊಂಡ ಅಂದ್ರೆ 2 ಕೆಜಿ ಚಿಕನ್ ಎಲ್ಲಿ ಸಾಲ್ಬೇಕು?
ಆ, ಅದಕ್ಕೆ ಆ ನಮೂನಿ ಸಿಂಟ್ಯಾಕ್ಸ್ ಆಗೈತೆ ಅದ.
ಹಾ, ಮತ್ತ ಅಣ್ಣನ ಅಂಗಡಿ ತಮ್ಮ ಬಂದ್ ಲೆಕ್ಕ ಕಟ್ಟದ ಈ ನಮ್ಮನೆ ಹಾಕತ್ ಬಿಟ್ಟಾನ್ರಿ.
ಈಗ ಆಯ್ತು, ಚಿಕನ್ ಇಲ್ರಿಪ್ಪ. ಕಟ್
ಚಿಕನ್ ಅಲ್ಲಿ ಏನ್ ಹೇಳಕ್ತ ಅವ್ರ ಮುಂದೆ? ಯಾಕೆ
ಇದಕ್ಕಿದ್ದಂಗ ಹೇರಿ ಏನೋ ಎದ್ ಬಂದ್ ಜಾಸ್ತಿ ಎದಿಗ್ ಓದಿದ್ದಂತ. ನಾ ಏನಂದನ್ರಿಪ್ಪ ಅವ್ರಿಗೆ, ಕಬಾಬ್ ಖಾಲಿ ಆಗೈತಿ, ಕಬಾಬ್ ಖಾಲಿ ಆಗೈತಿ ಅಂತ ಹೇಳೇನ್ರಿ.
ನಾಟಕ ಮಾಡಾಕ್ತಿಲ್ಲಿ ನಾಟಕ ಕೋಡೆ ಏನಾಯ್ತು ಕೋಡೆ ಮಲಗ್ರ ಸಮಾಜ
ಅಣ್ಣಾರ ರೈಸ್ ಐತ್ರಿ, ಮತ್ತ ಬಜ್ಜಿ ಐತ್ರಿ, ಆಮ್ಲೆಟ್ ಐತ್ ನೋಡ್ರಿ.
ಎರಡ ಪ್ರೈಸ್ ಕೊಡಪ್ಪ.
ಹಾ,
ಏ ಅಣ್ಣ, ಸ್ಪೆಷಲ್ ಕೊಟ್ಬೇಡ.
ಸ್ಪೆಷಲ್ ಕೊಳ್ಳ? ಓಕೆ.
ತಂಬರು ಮಾರ, ಟೈಮ್ ಆಗೈತಿ.
ಹಾ ತಂದರೆ.
ಹೊಟ್ಟೆ ಹಸ್ದಿತ್ತು ಫಸ್ಟ್. ಅದ ಸ್ವಲ್ಪ ಚಿಕನ್ ಪುಡಿ ಗಿಡಿದ್ರೆ ಹಾಕಲ್ಲ ಮೇಲೆ.
ಯಾ ಚಿಕನ್ ಪುಡಿನಿಲ್ಲ ಏನಿಲ್ರಿ, ತೂ ಹಿಡೀರಿ.
ಆಯ್ತು, ಒಳ್ಳೆ ಉಳ್ದಿದ್ದೆ
ಸ್ಪೆಷಲ್ ಐತಿ ತಗೋರೋ ಮಾರ್ರೆ ಅದ.
ಸ್ಪೆಷಲ್ ರೈಸ್ ಐತಿ,
ಅಲ್ಲೈತ್ ನೋಡ್, ಹೋಗಿ ತಗೋಗ. ನಾವು ಹಾಕೊಳತ್ತೋಣ.
ಹಾಕೊಂಡಾರಿ ಅವ್.
ಚಲೋ ಮಾಡ ನೋಡ್ಲೆ.
ನಾನ್ ಚಲೋ ಮಾಡ್ತಾನ ನೀವು.
ಆ ಮಲಗ್ರೆ, ರೈಸ್ ಮಾತ್ರ ಸೂಪರ್ ಐತ್ ನೋಡ್ರಿ.
ಆದ್ರ ಚಿಕನ್ ಖಾಲಿ ಮಾಡಬಾರ್ದಿತ್ರಿ ನೀವು.
ಯಾರು ಮಾಡಿದ್ ರೈಸ್?
ನಾನ ರೀ.
ಚಲೋ ಆಗೈತಿ.
ಚಲೋ ಐತಿಲ್ರಿ.
ಇಲ್ಲ, ಹೊಸ ಅಂಗಡಿ ತೆಗಿತೇನೆ, ತೆಗಿದ್ ಕೊಡ್ತೇನೆ.
ಪೇಮೆಂಟ್ ಎಷ್ಟು ಕೊಡ್ತೀರಿ?
ಏನಿಲ್ಲ, ಎಲ್ಲ ನೀನೇ ಮಾಡೋದು, 10% ನಂಗೆ ಕಮಿಷನ್ ಕೊಡೋದು.
ಹಾ.
ಹಾ.
ಆಯ್ತು ರೀ, ಅವ್ನ್ ಬಿಟ್ಟು ನಾನು ನಾಳೆ ಬಂದು ಮಾತಾಡ್ತೇನೆ ನಿಮ್ ಜೋಡಿ.
ಆತು, ಓಕೆ, ಫೋನ್ ಹಚ್ಬೇಕು ನೋಡಿ.
ಹಾ ರೀ.
ಎಷ್ಟದ?
50 ರೂಪಾಯಿ ಕೊಡ್ರಿ ಸಾಕು. ಇಲ್ಲಿಗೆ ಹಾಗೆ ಇರೋತು ಹೋಗಿ.
ಏ, ಇಲ್ಲ ಇಲ್ಲ.
ಬ್ಯಾಡ, ಹೋಗ್ರಿ, ನಡೀತೈತೆ, ಹೋಗ್ರಿ.
ನಂಬರ್ ಕೊಡಿ.
ಹಾ ಹಾ ಓಕೆ ಓಕೆ,
ಬಾಯ್ ಬಾಯ್.
ಬಲ್ಲಿಲ್ಲ.
ಹೋಗ್ರಿ.
ಏನಂದವ?
ಏ, ಏನ್ ಇಲ್ರಿ, ಅವ್ರ ಓಣ್ಯಾಗ ಇನ್ನೂ ನಾಯಿಗಳು ಬಾಳ ಓಡಾಡಕತ್ತಾವಂತ, ಅದ್ರ ಸಂಬಂಧ ಹಿಡಿಯೋರ್ ಯಾರ ಇದ್ರಿ ಹೇಳಣ.
ಸುಳ್ಳು ಮಾತಾಡ್ತೀನಿ. ಏನಂದವ ಕರೆ ಹೇಳ.
ಏನ್ ಹೇಳಿಲ್ರಿ ಅವ?
ಏನ ಎಗ್ರೆಸ್ ತೆಗಿತೀನಿ, ಅಂಗಡಿ ತೆಗಿತೀನಿ ಏನೋ ಅನ್ನಾಗ್ತಿದ್ದ ಅವ. ಸ್ವಲ್ಪ ಸ್ವಲ್ಪ ಕೇಳ, ಕರೆ ಹೇಳ.
ಇಲ್ಲ ರೀಪ್ಪ, ನಂಗ್ ಮುಂದೆ ಏನ್ ಅಂದಿಲ್ರಿ ಅವ.